ಈ ಹಾಫ್ ಇನ್ಫಾರ್ಮೇಶನ್ ಕೊಡೋದು, ಅರ್ಧಂಬರ್ಧ ಮಾಹಿತಿಯನ್ನ ಸಮಾಜದ ಮುಂದಿಡೋದು, ಡೆಲಿಬರೇಟ್ ಆಗಿ ಅದು ಹೆಚ್ಚು ಕಾಣುವಂತೆ ಮಾಡೋದು, ಬಹುಶಃ ಅದಕ್ಕಿಂತ ಡೇಂಜರಸ್ ಪ್ರವೃತ್ತಿ ಇನ್ನೊಂದು ಇದೆಯಾ ಗೊತ್ತಿಲ್ಲ. ಯಾಕೆ ಕೇಳ್ತಿದ್ದೀನಿ ಅಂತಂದ್ರೆ, ಬರೇಲಿಯಲ್ಲಿ ಕಾನ್ಪುರದಲ್ಲಿ ಪೊಲೀಸರು ಕ್ರಮ ಕೈಗೊಂಡಿದ್ದು ಬ್ಯಾನರ್ ಇಟ್ಕೊಂಡಿದ್ರು ಅಂತಲ್ಲ, ಬ್ಯಾನರ್ ಅಲ್ಲಿ ಲವ್ ಮೊಹಮ್ಮದ್ ಅನ್ನೋ ಅಕ್ಷರಗಳಿತ್ತು ಅನ್ನೋ ಕಾರಣಕ್ಕಲ್ಲ, ಬದಲಾಗಿ ಅನುಮತಿ ಇಲ್ಲದೆ ಅನುಮತಿ ಇಲ್ಲದೆ ಫ್ಲೆಕ್ಸ್ ಹಾಗೆ ಬ್ಯಾನರ್ಗಳನ್ನ ಟೆಂಟ್ಗಳನ್ನ ಅಳವಡಿಸಿದ್ರು ಅನ್ನೋ ಕಾರಣಕ್ಕೆ. ಬಟ್ ಇದನ್ನ ಮಾತನಾಡ್ತಾ ಇರುವವರು ಹಾಗೆ ಸಾಮಾಜಿಕ ಜಾಲತಾಣದಲ್ಲಿ ಶೇರ್ ಮಾಡ್ತಿರೋರು ಡೆಲಿಬರೇಟ್ ಆಗಿ ಏನ್ ಹೇಳ್ತಿದ್ದಾರೆ, ಲವ್ ಮೊಹಮ್ಮದ್ ಅನ್ನೋದನ್ನ ಪ್ರದರ್ಶನ ಮಾಡಿದ್ದಕ್ಕೆ ಅದನ್ನ ಒಬ್ಜೆಕ್ಟ್ ಮಾಡಿದ್ರು, ಲವ್ ಮೊಹಮ್ಮದ್ ಅನ್ನೋ ಫ್ಲೆಕ್ಸ್ಗಳನ್ನ ಬ್ಯಾನರ್ನನ್ನ ಹಿಡಿದವರನ್ನ ಅರೆಸ್ಟ್ ಮಾಡಿದ್ರು. ಈ ಹಾಫ್ ಇನ್ಫಾರ್ಮೇಶನ್ ಎಷ್ಟು ಡೇಂಜರಸ್ ಸಮಾಜಕ್ಕೆ?
ಕೇಳಿದ ಪ್ರಶ್ನೆಗೆ ಉತ್ತರ ಏನು ಅಂದರೆ, ಅನೇಕ ಮುಸ್ಲಿಮ್ಸ್ಗೆ ಒಂದು ಅಭಿಪ್ರಾಯ ಇದೆ, ಈ ದೇಶ ಕೇಸರೀಕರಣದ ಹತ್ರ ಹೋಗ್ತಾ ಇದೆ, ನಮಗೆ ಬಹಳ ತೊಂದರೆ ಆಗ್ಬೋದು ಅಂತ. ಹಾಗೆ ಹಿಂದೂಗಳಿಗೂ ಕೂಡ ಒಂದಿದೆ, ಸಾವಿರದ ಒಂಬೈನೂರ ನಲವತ್ತೇಳರಷ್ಟು ಸಾವಿರದ ಎರಡು ಸಾವಿರದ ನಲವತ್ತೇಳರಷ್ಟೊತ್ತಿಗೆ ಈ ದೇಶ ಇಸ್ಲಾಮೀಕರಣ ಆಗ್ಬೋದು ಅನ್ನುವ ಅನುಮಾನವೂ ಇದೆ. ಆ ಎರಡರ ಕಾರಣಕ್ಕಾಗಿ ಇವತ್ತು ಈ ನಾವು ಏನು ವಿ ಮ ಲವ್ ಮಹಮ್ಮದ್ ಅಥವಾ ಲವ್ ಮಹಾದೇವ್ ಅಥವಾ ಜೈ ಶ್ರೀರಾಮ್ ಅಂತೀವಿ. ನಿಜವಾಗಲೂ ಇಸ್ಲಾಮೀಕರಣ ಮತ್ತು ಕೇಸರೀಕರಣ ಎರಡೂ ಕೂಡ ಈ ದೇಶಕ್ಕೆ ಅಪಾಯ. ಅದಕ್ಕೆ ಪರ್ಯಾಯ ಏನಪ್ಪ ಅಂದರೆ ಅದು ಭಾರತೀಕರಣ. ಅದು ಭಾರತೀಕರಣ. ಭಾರತೀಕರಣ ಅನ್ನೋದು ಏನು ಅಂದರೆ we the people of India, ಅಂದರೆ ನಾವೆಲ್ಲರೂ ಭಾರತೀಯರೇ. ನೀವು ಹಿಂದೂ ಆಗಿ, ನೀವು ಮುಸ್ಲಿಮರಾಗಿ, ಕ್ರಿಶ್ಚಿಯನ್ಸ್ ಆಗಿ. ಆದರೆ ಎರಡು ರಾಷ್ಟ್ರೀಯ ಪಕ್ಷಗಳು ಈಗಾಗಲೇ ರಾಜಕೀಯ ರಾಜಕೀಯ ಅಂತ ಹೇಳ್ತಾರೆ. ಎರಡು ರಾಜಕೀಯ ಪಕ್ಷಗಳಲ್ಲಿ ಒಂದು ರಾಜಕೀಯ ಪಕ್ಷ ಮುಸ್ಲಿಮರನ್ನು ಅನ ಅನಾವಶ್ಯಕವಾಗಿ ತಲೆ ಮೇಲೆ ಕೂರಿಸ್ಕೊಂಡ್ರೆ, ಇನ್ನೊಂದು ರಾಜಕೀಯ ಪಕ್ಷ ಅನಾವಶ್ಯಕವಾಗಿ ಅವರನ್ನು ಕಾಲು ಕೆಳಗಡೆ ತುಳಿಲಿಕ್ಕೆ ಪ್ರಯತ್ನ ಪಡುತ್ತೆ. ಎರಡೂ ರಾಜಕೀಯ ಪಕ್ಷಗಳು. ಆದರೆ ನಾನು ಹೇಳೋದೇನು ಅಂದರೆ, ನಾವು ಅವರನ್ನು ನೇರವಾಗಿ ನಮ್ಮ ಸಮಾನಾಂತರವಾಗಿ ನೋಡೋದಾದರೆ ವಿ ನೋಡಿ, ಆಮೇಲೆ ಭಕ್ತಿ ಅನ್ನೋದು ಅದು ಅವರು ಮುಸ್ಲಿಮ್ಸ್ ಇರಲಿ ಹಿಂದೂಗಳಿರಲಿ, ನಾವೇನು ಜೋರಾಗಿ ಹೇಳ್ಬೇಕಾಗಿಲ್ಲ. ನಾವು we love Mohammed ಅಂತಾಗಲಿ, we love Mahadev ಅಂತಾಗಲಿ ಯಾಕೆ ಹೇಳಬೇಕು? ಅದು ಖಾಸಗಿ ಖಾಸಗಿಯಾದದ್ದು. ದೇವರು ಮತ್ತು ನನ್ನ ನಡುವೆ ಬೇರೆಯ ಅವಶ್ಯಕತೆನೇ ಇಲ್ಲ. ನಾವು ಹೇಳ್ಬೇಕಾಗಿರೋದು, ನಾವು ಬದುಕಬೇಕಾಗಿರೋದು ಮೊಹಮ್ಮದ್ ಅವ್ರ ಜೊತೆ ಅಲ್ಲ, ನಾವು ಬದುಕಬೇ ಬದುಕಬೇಕಾಗಿರೋದು ಮಹಾದೇವ್ ಜೊತೆ ಅಲ್ಲ, ನಾವು ಬದುಕಬೇಕಾಗಿರೋದು ನಾವು ನೀವು ಎಲ್ಲ. ನಾವುಗಳೇನಾದರೂ ಪ್ರೀತಿಯಿಂದ ಇರೋದಾದರೆ ಆಗ ಈ ಸಮಾಜ ಅಟ್ಲೀಸ್ಟ್ ಸ್ವಲ್ಪ ನೆಮ್ಮದಿಯಾಗಿರುತ್ತೆ.
ಈಗ ಮೊಹಮ್ಮದ್ ಈ ಹಾಫ್ ಇನ್ಫಾರ್ಮೇಶನ್ ಕೊಡೋದು, ಅರ್ಧಂಬರ್ಧ ಮಾಹಿತಿಯನ್ನ ಸಮಾಜದ ಮುಂದಿಡೋದು, ಡೆಲಿಬರೇಟ್ ಆಗಿ ಅದು ಹೆಚ್ಚು ಕಾಣುವಂತೆ ಮಾಡೋದು, ಬಹುಶಃ ಅದಕ್ಕಿಂತ ಡೇಂಜರಸ್ ಪ್ರವೃತ್ತಿ ಇನ್ನೊಂದು ಇದೆಯಾ ಗೊತ್ತಿಲ್ಲ. ಯಾಕೆ ಕೇಳ್ತಿದ್ದೀನಿ ಅಂತಂದ್ರೆ, ಬರೇಲಿಯಲ್ಲಿ ಕಾನ್ಪುರದಲ್ಲಿ ಪೊಲೀಸರು ಕ್ರಮ ಕೈಗೊಂಡಿದ್ದು ಬ್ಯಾನರ್ ಇಟ್ಕೊಂಡಿದ್ರು ಅಂತಲ್ಲ, ಬ್ಯಾನರ್ ಅಲ್ಲಿ ಲವ್ ಮೊಹಮ್ಮದ್ ಅನ್ನೋ ಅಕ್ಷರಗಳಿತ್ತು ಅನ್ನೋ ಕಾರಣಕ್ಕಲ್ಲ, ಬದಲಾಗಿ ಅನುಮತಿ ಇಲ್ಲದೆ ಅನುಮತಿ ಇಲ್ಲದೆ ಫ್ಲೆಕ್ಸ್ ಹಾಗೆ ಬ್ಯಾನರ್ಗಳನ್ನ ಟೆಂಟ್ಗಳನ್ನ ಅಳವಡಿಸಿದ್ರು ಅನ್ನೋ ಕಾರಣಕ್ಕೆ. ಬಟ್ ಇದನ್ನ ಮಾತನಾಡ್ತಾ ಇರುವವರು ಹಾಗೆ ಸಾಮಾಜಿಕ ಜಾಲತಾಣದಲ್ಲಿ ಶೇರ್ ಮಾಡ್ತಿರೋರು ಡೆಲಿಬರೇಟ್ ಆಗಿ ಏನ್ ಹೇಳ್ತಿದ್ದಾರೆ, ಲವ್ ಮೊಹಮ್ಮದ್ ಅನ್ನೋದನ್ನ ಪ್ರದರ್ಶನ ಮಾಡಿದ್ದಕ್ಕೆ ಅದನ್ನ ಒಬ್ಜೆಕ್ಟ್ ಮಾಡಿದ್ರು, ಲವ್ ಮೊಹಮ್ಮದ್ ಅನ್ನೋ ಫ್ಲೆಕ್ಸ್ಗಳನ್ನ ಬ್ಯಾನರ್ನನ್ನ ಹಿಡಿದವರನ್ನ ಅರೆಸ್ಟ್ ಮಾಡಿದ್ರು. ಈ ಹಾಫ್ ಇನ್ಫಾರ್ಮೇಶನ್ ಎಷ್ಟು ಡೇಂಜರಸ್ ಸಮಾಜಕ್ಕೆ?
ಕೇಳಿದ ಪ್ರಶ್ನೆಗೆ ಉತ್ತರ ಏನು ಅಂದರೆ, ಅನೇಕ ಮುಸ್ಲಿಮ್ಸ್ಗೆ ಒಂದು ಅಭಿಪ್ರಾಯ ಇದೆ, ಈ ದೇಶ ಕೇಸರೀಕರಣದ ಹತ್ರ ಹೋಗ್ತಾ ಇದೆ, ನಮಗೆ ಬಹಳ ತೊಂದರೆ ಆಗ್ಬೋದು ಅಂತ. ಹಾಗೆ ಹಿಂದೂಗಳಿಗೂ ಕೂಡ ಒಂದಿದೆ, ಸಾವಿರದ ಒಂಬೈನೂರ ನಲವತ್ತೇಳರಷ್ಟು ಸಾವಿರದ ಎರಡು ಸಾವಿರದ ನಲವತ್ತೇಳರಷ್ಟೊತ್ತಿಗೆ ಈ ದೇಶ ಇಸ್ಲಾಮೀಕರಣ ಆಗ್ಬೋದು ಅನ್ನುವ ಅನುಮಾನವೂ ಇದೆ. ಆ ಎರಡರ ಕಾರಣಕ್ಕಾಗಿ ಇವತ್ತು ಈ ನಾವು ಏನು ವಿ ಮ ಲವ್ ಮೊಹಮ್ಮದ್ ಅಥವಾ ಲವ್ ಮಹಾದೇವ್ ಅಥವಾ ಜೈ ಶ್ರೀರಾಮ್ ಅಂತೀವಿ. ನಿಜವಾಗಲೂ ಇಸ್ಲಾಮೀಕರಣ ಮತ್ತು ಕೇಸರೀಕರಣ ಎರಡೂ ಕೂಡ ಈ ದೇಶಕ್ಕೆ ಅಪಾಯ. ಅದಕ್ಕೆ ಪರ್ಯಾಯ ಏನಪ್ಪ ಅಂದರೆ ಅದು ಭಾರತೀಕರಣ. ಅದು ಭಾರತೀಕರಣ. ಭಾರತೀಕರಣ ಅನ್ನೋದು ಏನು ಅಂದರೆ we the people of India, ಅಂದರೆ ನಾವೆಲ್ಲರೂ ಭಾರತೀಯರೇ. ನೀವು ಹಿಂದೂ ಆಗಿ, ನೀವು ಮುಸ್ಲಿಮರಾಗಿ, ಕ್ರಿಶ್ಚಿಯನ್ಸ್ ಆಗಿ. ಆದರೆ ಎರಡು ರಾಷ್ಟ್ರೀಯ ಪಕ್ಷಗಳು ಈಗಾಗಲೇ ರಾಜಕೀಯ ರಾಜಕೀಯ ಅಂತ ಹೇಳ್ತಾರೆ. ಎರಡು ರಾಜಕೀಯ ಪಕ್ಷಗಳಲ್ಲಿ ಒಂದು ರಾಜಕೀಯ ಪಕ್ಷ ಮುಸ್ಲಿಮರನ್ನು ಅನ ಅನಾವಶ್ಯಕವಾಗಿ ತಲೆ ಮೇಲೆ ಕೂರಿಸ್ಕೊಂಡ್ರೆ, ಇನ್ನೊಂದು ರಾಜಕೀಯ ಪಕ್ಷ ಅನಾವಶ್ಯಕವಾಗಿ ಅವರನ್ನು ಕಾಲು ಕೆಳಗಡೆ ತುಳಿಲಿಕ್ಕೆ ಪ್ರಯತ್ನ ಪಡುತ್ತೆ. ಎರಡೂ ರಾಜಕೀಯ ಪಕ್ಷಗಳು. ಆದರೆ ನಾನು ಹೇಳೋದೇನು ಅಂದರೆ, ನಾವು ಅವರನ್ನು ನೇರವಾಗಿ ನಮ್ಮ ಸಮಾನಾಂತರವಾಗಿ ನೋಡೋದಾದರೆ ವಿ ನೋಡಿ, ಆಮೇಲೆ ಭಕ್ತಿ ಅನ್ನೋದು ಅದು ಅವರು ಮುಸ್ಲಿಮ್ಸ್ ಇರಲಿ ಹಿಂದೂಗಳಿರಲಿ, ನಾವೇನು ಜೋರಾಗಿ ಹೇಳ್ಬೇಕಾಗಿಲ್ಲ. ನಾವು we love Mohammed ಅಂತಾಗಲಿ, we love Mahadev ಅಂತಾಗಲಿ ಯಾಕೆ ಹೇಳಬೇಕು? ಅದು ಖಾಸಗಿ ಖಾಸಗಿಯಾದದ್ದು. ದೇವರು ಮತ್ತು ನನ್ನ ನಡುವೆ ಬೇರೆಯ ಅವಶ್ಯಕತೆನೇ ಇಲ್ಲ. ನಾವು ಹೇಳ್ಬೇಕಾಗಿರೋದು, ನಾವು ಬದುಕಬೇಕಾಗಿರೋದು ಮೊಹಮ್ಮದ್ ಅವ್ರ ಜೊತೆ ಅಲ್ಲ, ನಾವು ಬದುಕಬೇ ಬದುಕಬೇಕಾಗಿರೋದು ಮಹಾದೇವ್ ಜೊತೆ ಅಲ್ಲ, ನಾವು ಬದುಕಬೇಕಾಗಿರೋದು ನಾವು ನೀವು ಎಲ್ಲ. ನಾವುಗಳೇನಾದರೂ ಪ್ರೀತಿಯಿಂದ ಇರೋದಾದರೆ ಆಗ ಈ ಸಮಾಜ ಅಟ್ಲೀಸ್ಟ್ ಸ್ವಲ್ಪ ನೆಮ್ಮದಿಯಾಗಿರುತ್ತೆ.
ಈಗ ಮೊಹಮ್ಮದ್ ಈ ಹಾಫ್ ಇನ್ಫಾರ್ಮೇಶನ್ ಕೊಡೋದು, ಅರ್ಧಂಬರ್ಧ ಮಾಹಿತಿಯನ್ನ ಸಮಾಜದ ಮುಂದಿಡೋದು, ಡೆಲಿಬರೇಟ್ ಆಗಿ ಅದು ಹೆಚ್ಚು ಕಾಣುವಂತೆ ಮಾಡೋದು ಬಹುಶಃ ಅದಕ್ಕಿಂತ ಡೇಂಜರಸ್ ಪ್ರವೃತ್ತಿ ಇನ್ನೊಂದು ಇದೆಯಾ ಗೊತ್ತಿಲ್ಲ. ಯಾಕೆ ಕೇಳ್ತಿದ್ದೀನಿ ಅಂತಂದ್ರೆ, ಬರೇಲಿಯಲ್ಲಿ ಕಾನ್ಪುರದಲ್ಲಿ ಪೊಲೀಸರು ಕ್ರಮ ಕೈಗೊಂಡಿದ್ದು ಬ್ಯಾನರ್ ಇಟ್ಕೊಂಡಿದ್ರು ಅಂತಲ್ಲ, ಬ್ಯಾನರ್ ಅಲ್ಲಿ ಲವ್ ಮೊಹಮ್ಮದ್ ಅನ್ನೋ ಅಕ್ಷರಗಳಿತ್ತು ಅನ್ನೋ ಕಾರಣಕ್ಕಲ್ಲ, ಬದಲಾಗಿ ಅನುಮತಿ ಇಲ್ಲದೆ ಅನುಮತಿ ಇಲ್ಲದೆ ಫ್ಲೆಕ್ಸ್ ಹಾಗೆ ಬ್ಯಾನರ್ಗಳನ್ನ ಟೆಂಟ್ಗಳನ್ನ ಅಳವಡಿಸಿದ್ರು ಅನ್ನೋ ಕಾರಣಕ್ಕೆ. ಬಟ್ ಇದನ್ನ ಮಾತನಾಡ್ತಾ ಇರುವವರು ಹಾಗೆ ಸಾಮಾಜಿಕ ಜಾಲತಾಣದಲ್ಲಿ ಶೇರ್ ಮಾಡ್ತಿರೋರು ಡೆಲಿಬರೇಟ್ ಆಗಿ ಏನ್ ಹೇಳ್ತಿದ್ದಾರೆ, ಲವ್ ಮೊಹಮ್ಮದ್ ಅನ್ನೋದನ್ನ ಪ್ರದರ್ಶನ ಮಾಡಿದ್ದಕ್ಕೆ ಅದನ್ನ ಒಬ್ಜೆಕ್ಟ್ ಮಾಡಿದ್ರು, ಲವ್ ಮೊಹಮ್ಮದ್ ಅನ್ನೋ ಫ್ಲೆಕ್ಸ್ ಗಳನ್ನ ಬ್ಯಾನರ್ನ ಹಿಡಿದವರನ್ನ ಅರೆಸ್ಟ್ ಮಾಡಿದ್ರು. ಈ ಹಾಫ್ ಇನ್ಫಾರ್ಮೇಶನ್ ಎಷ್ಟು ಡೇಂಜರಸ್ ಸಮಾಜಕ್ಕೆ.
ಕೇಳಿದ ಪ್ರಶ್ನೆಗೆ ಉತ್ತರ ಏನು ಅಂದರೆ, ಅನೇಕ ಮುಸ್ಲಿಮ್ಸ್ಗೆ ಒಂದು ಅಭಿಪ್ರಾಯ ಇದೆ, ಈ ದೇಶ ಕೇಸರೀಕರಣದ ಹತ್ರ ಹೋಗ್ತಾ ಇದೆ, ನಮಗೆ ಬಹಳ ತೊಂದರೆ ಆಗ್ಬೋದು ಅಂತ. ಹಾಗೆ ಹಿಂದೂಗಳಿಗೂ ಕೂಡ ಒಂದಿದೆ, ಸಾವಿರದ ಒಂಬೈನೂರ ನಲವತ್ತೇಳರಷ್ಟು ಸಾವಿರದ ಎರಡು ಸಾವಿರದ ನಲವತ್ತೇಳರಷ್ಟೊತ್ತಿಗೆ ಈ ದೇಶ ಇಸ್ಲಾಮೀಕರಣ ಆಗ್ಬೋದು ಅನ್ನುವ ಅನುಮಾನವೂ ಇದೆ. ಆ ಎರಡರ ಕಾರಣಕ್ಕಾಗಿ ಇವತ್ತು ಈ ನಾವು ಏನು ವಿ ಮ ಲವ್ ಮೊಹಮ್ಮದ್ ಅಥವಾ ಲವ್ ಮಹಾದೇವ್ ಅಥವಾ ಜೈ ಶ್ರೀರಾಮ್ ಅಂತೀವಿ. ನಿಜವಾಗಲೂ ಇಸ್ಲಾಮೀಕರಣ ಮತ್ತು ಕೇಸರೀಕರಣ ಎರಡೂ ಕೂಡ ಈ ದೇಶಕ್ಕೆ ಅಪಾಯ. ಅದಕ್ಕೆ ಪರ್ಯಾಯ ಏನಪ್ಪ ಅಂದರೆ ಅದು ಭಾರತೀಕರಣ. ಅದು ಭಾರತೀಕರಣ. ಭಾರತೀಕರಣ ಅನ್ನೋದು ಏನು ಅಂದರೆ we the people of India, ಅಂದರೆ ನಾವೆಲ್ಲರೂ ಭಾರತೀಯರೇ. ನೀವು ಹಿಂದೂ ಆಗಿ, ನೀವು ಮುಸ್ಲಿಮರಾಗಿ, ಕ್ರಿಶ್ಚಿಯನ್ಸ್ ಆಗಿ. ಆದರೆ ಎರಡು ರಾಷ್ಟ್ರೀಯ ಪಕ್ಷಗಳು ಈಗಾಗಲೇ ರಾಜಕೀಯ ರಾಜಕೀಯ ಅಂತ ಹೇಳ್ತಾರೆ. ಎರಡು ರಾಜಕೀಯ ಪಕ್ಷಗಳಲ್ಲಿ ಒಂದು ರಾಜಕೀಯ ಪಕ್ಷ ಮುಸ್ಲಿಮರನ್ನ ಅನ ಅನಾವಶ್ಯಕವಾಗಿ ತಲೆ ಮೇಲೆ ಕೂರಿಸ್ಕೊಂಡ್ರೆ, ಇನ್ನೊಂದು ರಾಜಕೀಯ ಪಕ್ಷ ಅನಾವಶ್ಯಕವಾಗಿ ಅವರನ್ನು ಕಾಲ್ ಕೆಳಗಡೆ ತುಳಿಲಿಕ್ಕೆ ಪ್ರಯತ್ನ ಪಡುತ್ತೆ. ಎರಡೂ ರಾಜಕೀಯ ಪಕ್ಷಗಳು. ಆದರೆ ನಾನು ಹೇಳೋದೇನು ಅಂದರೆ, ನಾವು ಅವರನ್ನು ನೇರವಾಗಿ ನಮ್ಮ ಸಮಾನಾಂತರವಾಗಿ ನೋಡೋದಾದರೆ ವಿ ನೋಡಿ, ಆಮೇಲೆ ಭಕ್ತಿ ಅನ್ನೋದು ಅದು ಅವರು ಮುಸ್ಲಿಮ್ಸ್ ಇರಲಿ ಹಿಂದೂಗಳಿರಲಿ, ನಾವೇನು ಜೋರಾಗಿ ಹೇಳ್ಬೇಕಾಗಿಲ್ಲ. ನಾವು we love Mohammed ಅಂತಾಗಲಿ, we love Mahadev ಅಂತಾಗಲಿ ಯಾಕೆ ಹೇಳಬೇಕು?
ಸರಿ,
ಅದು ಖಾಸಗಿ ಖಾಸಗಿಯಾದದ್ದು. ದೇವರು ಮತ್ತು ನನ್ನ ನಡುವೆ ಬೇರೆಯ ಅವಶ್ಯಕತೆನೇ ಇಲ್ಲ. ನಾವು ಹೇಳ್ಬೇಕಾಗಿರೋದು, ನಾವು ಬದುಕಬೇಕಾಗಿರೋದು ಮೊಹಮ್ಮದ್ ಅವ್ರ ಜೊತೆ ಅಲ್ಲ, ನಾವು ಬದುಕಬೇ ಬದುಕಬೇಕಾಗಿರೋದು ಮಹಾದೇವ್ ಜೊತೆ ಅಲ್ಲ, ನಾವು ಬದುಕಬೇಕಾಗಿರೋದು ನಾವು, ನೀವು ಎಲ್ಲ. ನಾವುಗಳೇನಾದರೂ ಪ್ರೀತಿಯಿಂದ ಇರೋದಾದರೆ ಆಗ ಈ ಸಮಾಜ ಅಟ್ಲೀಸ್ಟ್ ಸ್ವಲ್ಪ ನೆಮ್ಮದಿಯಾಗಿರುತ್ತೆ.
ಈಗ ಮೊಹಮ್ಮದ್ ಈ ಹಾಫ್ ಇನ್ಫಾರ್ಮೇಶನ್ ಕೊಡೋದು, ಅರ್ಧಂಬರ್ಧ ಮಾಹಿತಿಯನ್ನ ಸಮಾಜದ ಮುಂದಿಡೋದು, ಡೆಲಿಬರೇಟ್ ಆಗಿ ಅದು ಹೆಚ್ಚು ಕಾಣುವಂತೆ ಮಾಡೋದು ಬಹುಶಃ ಅದಕ್ಕಿಂತ ಡೇಂಜರಸ್ ಪ್ರವೃತ್ತಿ ಇನ್ನೊಂದು ಇದೆಯಾ ಗೊತ್ತಿಲ್ಲ. ಯಾಕೆ ಕೇಳ್ತಿದ್ದೀನಿ ಅಂತಂದ್ರೆ, ಬರೇಲಿಯಲ್ಲಿ ಕಾನ್ಪುರದಲ್ಲಿ ಪೊಲೀಸರು ಕ್ರಮ ಕೈಗೊಂಡಿದ್ದು ಬ್ಯಾನರ್ ಇಟ್ಕೊಂಡಿದ್ರು ಅಂತಲ್ಲ, ಬ್ಯಾನರ್ ಅಲ್ಲಿ ಲವ್ ಮೊಹಮ್ಮದ್ ಅನ್ನೋ ಅಕ್ಷರಗಳಿತ್ತು ಅನ್ನೋ ಕಾರಣಕ್ಕಲ್ಲ, ಬದಲಾಗಿ ಅನುಮತಿ ಇಲ್ಲದೆ ಅನುಮತಿ ಇಲ್ಲದೆ ಫ್ಲೆಕ್ಸ್ ಹಾಗೆ ಬ್ಯಾನರ್ಗಳನ್ನ ಟೆಂಟ್ಗಳನ್ನ ಅಳವಡಿಸಿದ್ರು ಅನ್ನೋ ಕಾರಣಕ್ಕೆ. ಬಟ್ ಇದನ್ನ ಮಾತನಾಡ್ತಾ ಇರುವವರು ಹಾಗೆ ಸಾಮಾಜಿಕ ಜಾಲತಾಣದಲ್ಲಿ ಶೇರ್ ಮಾಡ್ತಿರೋರು ಡೆಲಿಬರೇಟ್ ಆಗಿ ಏನ್ ಹೇಳ್ತಿದ್ದಾರೆ, ಲವ್ ಮೊಹಮ್ಮದ್ ಅನ್ನೋದನ್ನ ಪ್ರದರ್ಶನ ಮಾಡಿದ್ದಕ್ಕೆ ಅದನ್ನ ಒಬ್ಜೆಕ್ಟ್ ಮಾಡಿದ್ರು, ಲವ್ ಮೊಹಮ್ಮದ್ ಅನ್ನೋ ಫ್ಲೆಕ್ಸ್ ಗಳನ್ನ ಬ್ಯಾನರ್ನ ಹಿಡಿದವರನ್ನ ಅರೆಸ್ಟ್ ಮಾಡಿದ್ರು. ಈ ಹಾಫ್ ಇನ್ಫಾರ್ಮೇಶನ್ ಎಷ್ಟು ಡೇಂಜರಸ್ ಸಮಾಜಕ್ಕೆ?
ಕೇಳಿದ ಪ್ರಶ್ನೆಗೆ ಉತ್ತರ ಏನು ಅಂದರೆ, ಅನೇಕ ಮುಸ್ಲಿಮ್ಸ್ಗೆ ಒಂದು ಅಭಿಪ್ರಾಯ ಇದೆ, ಈ ದೇಶ ಕೇಸರೀಕರಣದ ಹತ್ರ ಹೋಗ್ತಾ ಇದೆ, ನಮಗೆ ಬಹಳ ತೊಂದರೆ ಆಗ್ಬೋದು ಅಂತ. ಹಾಗೆ ಹಿಂದೂಗಳಿಗೂ ಕೂಡ ಒಂದಿದೆ, ಸಾವಿರದ ಒಂಬೈನೂರ ನಲವತ್ತೇಳರಷ್ಟು ಸಾವಿರದ ಎರಡು ಸಾವಿರದ ನಲವತ್ತೇಳರಷ್ಟೊತ್ತಿಗೆ ಈ ದೇಶ ಇಸ್ಲಾಮೀಕರಣ ಆಗ್ಬೋದು ಅನ್ನುವ ಅನುಮಾನವೂ ಇದೆ. ಆ ಎರಡರ ಕಾರಣಕ್ಕಾಗಿ ಇವತ್ತು ಈ ನಾವು ಏನು ವಿ ಮ ಲವ್ ಮೊಹಮ್ಮದ್ ಅಥವಾ ಲವ್ ಮಹಾದೇವ್ ಅಥವಾ ಜೈ ಶ್ರೀರಾಮ್ ಅಂತೀವಿ. ನಿಜವಾಗಲೂ ಇಸ್ಲಾಮೀಕರಣ ಮತ್ತು ಕೇಸರೀಕರಣ ಎರಡೂ ಕೂಡ ಈ ದೇಶಕ್ಕೆ ಅಪಾಯ. ಅದಕ್ಕೆ ಪರ್ಯಾಯ ಏನಪ್ಪ ಅಂದರೆ ಅದು ಭಾರತೀಕರಣ. ಅದು ಭಾರತೀಕರಣ. ಭಾರತೀಕರಣ ಅನ್ನೋದು ಏನು ಅಂದರೆ we the people of India, ಅಂದರೆ ನಾವೆಲ್ಲರೂ ಭಾರತೀಯರೇ. ನೀವು ಹಿಂದೂ ಆಗಿ, ನೀವು ಮುಸ್ಲಿಮರಾಗಿ, ಕ್ರಿಶ್ಚಿಯನ್ಸ್ ಆಗಿ. ಆದರೆ ಎರಡು ರಾಷ್ಟ್ರೀಯ ಪಕ್ಷಗಳು ಈಗಾಗಲೇ ರಾಜಕೀಯ ರಾಜಕೀಯ ಅಂತ ಹೇಳ್ತಾರೆ. ಎರಡು ರಾಜಕೀಯ ಪಕ್ಷಗಳಲ್ಲಿ ಒಂದು ರಾಜಕೀಯ ಪಕ್ಷ ಮುಸ್ಲಿಮರನ್ನ ಅನ ಅನಾವಶ್ಯಕವಾಗಿ ತಲೆ ಮೇಲೆ ಕೂರಿಸ್ಕೊಂಡ್ರೆ, ಇನ್ನೊಂದು ರಾಜಕೀಯ ಪಕ್ಷ ಅನಾವಶ್ಯಕವಾಗಿ ಅವರನ್ನು ಕಾಲ್ ಕೆಳಗಡೆ ತುಳಿಲಿಕ್ಕೆ ಪ್ರಯತ್ನ ಪಡುತ್ತೆ. ಎರಡೂ ರಾಜಕೀಯ ಪಕ್ಷಗಳು. ಆದರೆ ನಾನು ಹೇಳೋದೇನು ಅಂದರೆ, ನಾವು ಅವರನ್ನು ನೇರವಾಗಿ ನಮ್ಮ ಸಮಾನಾಂತರವಾಗಿ ನೋಡೋದಾದರೆ ವಿ ನೋಡಿ, ಆಮೇಲೆ ಭಕ್ತಿ ಅನ್ನೋದು ಅದು ಅವರು ಮುಸ್ಲಿಮ್ಸ್ ಇರಲಿ ಹಿಂದೂಗಳಿರಲಿ, ನಾವೇನು ಜೋರಾಗಿ ಹೇಳ್ಬೇಕಾಗಿಲ್ಲ. ನಾವು we love Muhammad ಅಂತಾಗಲಿ, we love Mahadev ಅಂತಾಗಲಿ ಯಾಕೆ ಹೇಳಬೇಕು? ಅದು ಖಾಸಗಿ ಖಾಸಗಿಯಾದದ್ದು. ದೇವರು ಮತ್ತು ನನ್ನ ನಡುವೆ ಬೇರೆಯ ಅವಶ್ಯಕತೆನೇ ಇಲ್ಲ. ನಾವು ಹೇಳ್ಬೇಕಾಗಿರೋದು, ನಾವು ಬದುಕಬೇಕಾಗಿರೋದು ಮೊಹಮ್ಮದ್ ಅವ್ರ ಜೊತೆ ಅಲ್ಲ, ನಾವು ಬದುಕಬೇ ಬದುಕಬೇಕಾಗಿರೋದು ಮಹಾದೇವ್ ಜೊತೆ ಅಲ್ಲ, ನಾವು ಬದುಕಬೇಕಾಗಿರೋದು ನಾವು, ನೀವು ಎಲ್ಲ. ನಾವುಗಳೇನಾದರೂ ಪ್ರೀತಿಯಿಂದ ಇರೋದಾದರೆ ಆಗ ಈ ಸಮಾಜ ಅಟ್ಲೀಸ್ಟ್ ಸ್ವಲ್ಪ ನೆಮ್ಮದಿಯಾಗಿರುತ್ತೆ.
ಈಗ ಮೊಹಮ್ಮದ್.